ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ. ಇವತ್ತು ಈ ಬಾಗಿಲ ಕಡೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಇವತ್ತು ಮಂಗಳವಾರ ಸ್ನೇಹಿತರೆ, ಮಂಗಳವಾರ ಇವತ್ತು ಕಾವೇರಿ ಡ್ಯೂಟಿಗೆ ಹೋದ್ಲ. ಹೋದಾದ ನಂತರ ನಾ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಇವತ್ತು ಒಂದು ರೆಸಿಪಿ ಕೂಡ ಐತಿ ಲಾಗ್ ಒಳಗೆ. ಆ್ಯಕ್ಚುಲಿ ರೆಸಿಪಿ ಚಾನಲ್ ಒಳಗೆ ಅದನ್ನು ಆಲ್ರೆಡಿ ಶೇರ್ ಮಾಡಿ ನಾನು ಡಿಟೇಲಾಗಿ, ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ಬಟ್ ಇವತ್ತೂ ಕೂಡ ಮಾಡೀನಿ. ಏನಪ್ಪ ಅಂದ್ರೆ ಪಡ್ಡು, ರೇಷನ್ ಅಕ್ಕಿ ಬಳಸಿ ಮೃದುವಾಗಿ ಯಾವ ರೀತಿ ಪಡ್ಡನ್ನು ಮಾಡೋದು, ನಾ ಮಾಡಿದಾಗ ಒಂದ್ಸಲ ರೆಸಿಪಿನ ಶೇರ್ ಮಾಡಿರಿ ಅಂತ ಕೇಳ್ತಾನೆ ಇರ್ತೀರಿ. ಸೊ ಹೆಂಗೂ ಮಾಡ್ತಾ ಇದ್ದೆ, ನೆನಪಾಯ್ತು ನನಗೆ. ಅಕ್ಕಿ ನೆನೆಸುವಾಗಿಂದ ನೆನಪಾಯಿತು. ಸೊ ಅಲ್ಲಿಂದ ನಾನು ಯಾವ ಮೆಜರ್ಮೆಂಟಲ್ಲಿ ಹಾಕ್ತೀನಿ, ಏನೇನು ಹಾಕ್ತೀನಿ ಎಲ್ಲನೂ ಕೂಡ ಶೂಟ್ ಮಾಡಿ ಡೀಟೇಲಾಗಿ ಶೇರ್ ಮಾಡೀನಿ ಈ ಒಂದು ಬ್ಲಾಗಲ್ಲೇ. ಸೊ ವಿಡಿಯೋನ ಎಂಡೋರ್ಗೆ ನೋಡ್ರಿ, ನೀವು ಕೂಡ ಆ ರೀತಿ ಪಡ್ಡು ಮಾಡಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ಹೊರಗಡೆಯಿಂದ ಕ್ರಂಚಿ, ಒಳಗಡೆಯಿಂದ ಸಾಫ್ಟ್ ಸ್ಪಾಂಜಿ ಮಸ್ತ್ ಆಗ್ತಾವೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಮತ್ತೇನೆಲ್ಲ ಆಗ್ತೈತಿ ಇವತ್ತಿನ ದಿವಸ ಅದನ್ನು ನೋಡೋಣ ಅಂತ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಗೆ ಹೊಸ ಸ್ನೇಹಿತರು ಯಾರಾದರೂ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬಾಜು ಇರೋಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಅಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಫಸ್ಟ್ ಬರ್ತೈತಿ ನೋಟಿಫಿಕೇಶನ್. ಅದಕ್ಕೋಸ್ಕರ ಸ್ನೇಹಿತರೆ, ಅದ್ರ ಜೊತೆಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ನಿಮ್ಮ ಫ್ರೆಂಡ್ಸು, ಫ್ಯಾಮ್ಲಿ ಯಾರೆಲ್ಲ ಇದ್ದಾರೆ, ನನ್ನ ಚಾನಲ್ ಆಗಿರ್ಬೋದು, ವಿಡಿಯೋಸ್ಗಳಾಗಿರ್ಬೋದು, ಎಲ್ಲವನ್ನು ಶೇರ್ ಮಾಡಿರಿ. ಇದರಿಂದ ಏನಾಗ್ತೈತಿ, ನನ್ಗೆ ವ್ಯೂಸ್ ಹೆಚ್ಚಾಗ್ತಾವೆ, ರೆಕಮೆಂಡ್ ಆಗ್ತೈತಿ ಜಾಸ್ತಿ ಜನ ನೋಡಿದ್ರೆ. ಹೀಗಾಗಿ ಮತ್ತು ವಿಡಿಯೋ ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಕೊಡ್ರಿ ಸ್ನೇಹಿತರೆ. ಹಾಗೆ ಹೈಪ್ ಪಾಯಿಂಟ್ಸ್ ಕೊಡ್ರಿ. ಆಮೇಲೆ ಏನೈತಲ್ಲ, ನನ್ನ ಪದ್ಮಾಸ್ ರೆಸಿಪಿ ಚಾನಲ್ನ ಮತ್ತು ನಾನು ರೀ ಅಪ್ಲೋಡ್ ಮಾಡತ್ತೇನಲ್ಲ ವಿಡಿಯೋಸ್ನ, ರೆಸಿಪೀಸ್ನ ಅಪ್ಲೋಡ್ ಮಾಡಾಕತ್ತೀನಿ. ಸೊ ಆ ರೆಸಿಪಿ ಚಾನಲ್ನು ಕೂಡ ಹೋಗಿ ಚೆಕ್ಔಟ್ ಮಾಡ್ಕೊಳ್ರಿ. ಅಲ್ಲಿನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾ ಹಾಕುವಂಥ ರೆಸಿಪಿಗಳು ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಕೊಡ್ತಾವೋ ರೆಸಿಪಿದ, ನೀವು ಫಸ್ಟ್ ರೆಸಿಪಿನ ಚೆಕ್ಔಟ್ ಮಾಡ್ಕೊಳ್ಬೋದು. ಸೊ ಬರ್ರಿ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣಂತ. ಮತ್ತು ಬಿಸ್ನೆಸ್ಸಲ್ಲೇ ಯಾರಿಗಾದರೂ ಏನಾದರೂ ಆರ್ಡರ್ಸ್ ಕೊಡೋದಿದ್ರೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡಿರಿ. ನೀವು ಆರ್ಡ್ರ್ ಕೊಟ್ಟಾದ ತಕ್ಷಣ ಫ್ರೆಶ್ ಆಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೇನಂತ. ಮತ್ತು ಫೋನ್ ನಂಬರ್ ಐತಿ, ಗೊತ್ತೈತಿ, ಫೋನ್ ಮಾಡಿರಿ. ಇಲ್ಲ ಅಂದ್ರೆ ವಾಟ್ಸಪ್ ಮುಖಾಂತರ ಆದರೂ ಕೂಡ ನೀವು ನನಗೆ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ಬರ್ರಿ ಹಾಗಿದ್ರೆ ಇವತ್ತಿನ ದಿನಾನ ಸ್ಟಾರ್ಟ್ ಮಾಡೋಣಂತ. ಇವತ್ತು ಸಿಂಪಲ್ ಆಗಿ ಲೋಕಲ್ ಇಲ್ಲೇ ಒಂದು ನನಗೆ ಆರ್ಡ್ರ್ ಐತಿ. ಏನಪ್ಪ ಅಂದ್ರೆ ಕೊರದ ಹಿಟ್ಟಿನ ಪಲ್ಯ ಮತ್ತು ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಚಪಾತಿದ ಆರ್ಡ್ರ್ ಐತಿ. ಸ್ಮಾಲ್ ಒಂದು ಇಬ್ಬರಿಗೆ ಅಷ್ಟೇನ, ಪರವಾಗಿಲ್ಲ. ಅಂದ್ರೆ ನನಗೆ ಅವರು ಸ್ನ್ಯಾಕ್ಸದ ಆರ್ಡ್ರ್ ಕೊಟ್ಟಾರ, ಅದ್ರ ಜೊತೆಗೆ ಇದನ್ನ ಕೇಳ್ಕೊಂಡಾರ, ಅದಕ್ಕೋಸ್ಕರ ನಾನು ಕೂಡ ಮಾಡ್ತಾ ಇದ್ದೀನಿ. ಸೊ ಇನ್ನು ಹಿಂಗನ ಲಾಗ್ ಒಳಗೆ ಒಂದು ರೆಸಿಪಿ ಇದ್ರೆ ರೆಸಿಪಿ ಚಾನಲ್ ಒಳಗೆ ಒಂದು ರೆಸಿಪಿ ಇದ್ದೇ ಇರ್ತೈತಿ. ಯಾಕಂದ್ರೆ ನಾನು ಫುಲ್ ಯೂಟ್ಯೂಬ್ ಒಳ್ಳೆ ಫುಲ್ ಆ್ಯಕ್ಟಿವ್ ಆಗೇನಂತ ಹೇಳ್ಬೋದು ಇಷ್ಟು ದಿನಕ್ಕಿಂತ ಇನ್ನು ನಂತರದಲ್ಲಿ. ಯಾಕಂದ್ರೆ ನನಗೆ ತುಂಬಾ ಅವಶ್ಯ ಐತಿ, ಹಿಂಗಾಗಿ ನಾನು ಮಾಡಲೇಬೇಕು. ಎರಡು ಚಾನಲ್ನು ನಾನು ಮೇಂಟೈನ್ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ ಬೇಕು, ಖಂಡಿತವಾಗ್ಲೂ ಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ಎರಡು ಚಾನಲ್ನು ವಿಸಿಟ್ ಮಾಡಿ, ಎರಡು ಚಾನಲ್ನು ವಿಡಿಯೋನ ಎಂಡೋರ್ಗೆ ನೋಡ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ.
ಸ್ನೇಹಿತರೆ, ನಾಳೆ ಪಡ್ಡು ಅಥವಾ ದೋಸೆ ಮಾಡ್ಬೇಕಂತ ಹೇಳಿ ಬೆಳಗಿನ ಒಂದು 10:30 ಆಗೈತಿ ಈಗ. ಸೊ ನೆನೆ ಹಾಕಕತ್ತೀನಿ. ಸೊ ಅದಕ್ಕೋಸ್ಕರ ನಾನಿಲ್ಲೇ ರೇಷನ್ ಅಕ್ಕಿನ ಬಳಸ್ತೀನಿ ರೀ. ರೇಷನ್ ಅಕ್ಕಿಗೆ ಚೆನ್ನಾಗಿ ಆಗ್ತಾವು, ಹಿಂಗಾಗಿ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ ನೋಡ್ರಿ. ಮತ್ತು ಎಷ್ಟು ಅಕ್ಕಿಗೆ ಎಷ್ಟು ಉದ್ದಿನ ಬೇಳೆ ಹಾಕ್ತೀನಿ ಮತ್ತು ಏನೇನು ಹಾಕ್ತೀನಿ ಅದನ್ನು ಶೇರ್ ಮಾಡಾಕತ್ತೀನಿ ನೋಡ್ರಿ. ಯಾಕಂದ್ರೆ ನಾನು ಮಾಡಿದ್ದನ್ನ ಪಡ್ಡು ಅಥವಾ ದೋಸೆ ಮಾಡಿದ್ದನ್ನು ತೋರಿಸಿದಾಗ ರೆಸಿಪಿನ ಶೇರ್ ಮಾಡ್ರಿ ಅಂತ ಕೇಳ್ತಾ ಇದ್ರಿ. ಇವತ್ತು ನೆನಪಾಯ್ತು ನನಗೆ, ನೆನೆ ಹಾಕೋ ಮುಂದೆನೇ ನೆನಪಾಯ್ತು. ಯಾಕೆ ಆಗ್ಬಾರ್ದು ನನ್ನ ವ್ಲಾಗ್ ಚಾನಲ್ ಒಳಗೆ ನನ್ನ ಸ್ನೇಹಿತರಿಗೆ ಯಾಕೆ ಶೇರ್ ಮಾಡಬಾರ್ದು ಅಂತ ನಾನು ಮಾಡಾಕತ್ತೀನಿ ನೋಡ್ರಿ. ಈಗ ನಾನು ಮೊದಲಿಗೆ ಅಕ್ಕಿನ ಹಾಕೊಳ್ತೀನಿ. ಒಂದು ಕಪ್ಪು, ಒಂದು ಗ್ಲಾಸ್ ಏನಾದರೂ ಒಂದು ಅಳತೆ ಮಾಡ್ಕೊಳ್ರಿ, ಅದ ಅಳತೆಲೇನ ಎಲ್ಲಾನು ಹಾಕೊಳ್ಳೋಣಂತ. ಸೊ ನಾನು ಈ ಥರದ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಈ ಗ್ಲಾಸ್ಲೆ 4 ಗ್ಲಾಸ್ ಅಕ್ಕಿನ ತಗೊಳ್ತೀನಿ. ಸೊ ಫಸ್ಟಿಗೆ ಒಂದು ಗ್ಲಾಸ್ ನೋಡ್ರಿ, 2 ಗ್ಲಾಸು, 3 ಗ್ಲಾಸು, 4 ಗ್ಲಾಸ್. ಸೊ 4 ಗ್ಲಾಸ್ ಏನು ಅಕ್ಕಿ ಹಾಕೊಂಡೆ ನಾನು. ಇದಕ್ಕೆ ಈ ಗ್ಲಾಸ್ಲೆ 3/4 ಗ್ಲಾಸ್ ಅಷ್ಟು ಉದ್ದಿನಬೇಳೆ ಹಾಕ್ತೀನಿ. 3/4 ಗ್ಲಾಸ್ ನೋಡ್ರಿ. ಫುಲ್ ಒಂದು ಗ್ಲಾಸ್ ಹಾಕಂಗಿಲ್ಲ, 3/4 ಗ್ಲಾಸ್ ಸಾಕಾಗ್ತಾವು. ಇದೇನಿನ್ನ 1/4 ಗ್ಲಾಸ್ ಬಾಕಿ ಐತಿ. ಈ 1/4 ಗ್ಲಾಸ್ ಏನು ಮಾಡ್ತೀನಿ ನಾನು, ಕಡಲೆಬೇಳೆನ ಹಾಕ್ತೀನಿ. 4 ಗ್ಲಾಸ್ ಅಕ್ಕಿಗೆ 3/4 ಗ್ಲಾಸ್ ಉದ್ದಿನಬೇಳೆ ಮತ್ತು ಒಂದು 1/4 ಗ್ಲಾಸ್ ಅಷ್ಟು ಅಥವಾ 2 ಟೇಬಲ್ ಸ್ಪೂನ್ ಕಡಲೆಬೇಳೆನ ಹಾಕ್ಕೊಳ್ತೀನಿ. ಇದಿಷ್ಟು ಹಾಕ್ಕೊಂಡು ನಾನು ಮೆಂತ್ಯಕಾಳು ಹಾಕ್ತೀನಿ. ಮೆಂತ್ಯಕಾಳು ಭಾಳ ಚಲೋ. ಸೊ 2 ಸ್ಪೂನು ಮೆಂತ್ಯಕಾಳನ್ನು ನಾನಿಲ್ಲೇ ಸೇರಿಸ್ಕೊಳ್ತೀನಿ. ಇವೆಲ್ಲನೂ ಸೇರಿಸ್ಬಿಟ್ಟು ಈಗ ಏನು ಮಾಡೋಣ, ಇವನ್ನ ಸ್ವಚ್ಛಗೆ ತೊಳೆದು ಬರೋಣ. ಒಂದು 3ರಿಂದ 4 ಬಾರಿ ಸ್ವಚ್ಛಗೆ ತೊಳಿಬೇಕು. ಧೂಳದು ಸಾಕಷ್ಟು ಇರ್ತೈತಿ ಇದ್ರಾಗ. ಹಿಂಗಾಗಿ ಸ್ನೇಹಿತರೆ ತೊಳ್ಕೊಂಬರ್ತೀನಿ ಇವನ್ನ ನೋಡ್ರಿ. ತೊಳೆದೆ ನೋಡ್ರಿ ಸ್ವಚ್ಛಗೆ ಒಂದು 3-4 ಸರಿ. ಇದಕ್ಕೀಗ ಏನೈತಿ ಫ್ರೆಶ್ ನೀರು ಹಾಕಿ ನೆನೆಯಕ್ಕೆ ಇಟ್ಬಿಡೋಣ. ಇವೇನಂದ್ರೆ ಈಗ ಒಂದು 10:30ಗೆ ನಾನು ನೆನೆ ಹಾಕಿನಿ. ಒಂದು 5 ಗಂಟೆ ಹಿಂಗೆಲ್ಲ ರುಬ್ಬಿ ಬಿಡ್ತೇನೆ ರೀ. ಯಾಕಂದ್ರೆ ಈಗ ಸಿಕ್ಕಾಪಟ್ಟೆ ಚಳಿ ಐತಿ, ಹಿಟ್ಟು ಹುದಿಗೆ ಬರಂಗಿಲ್ಲ ಲೇಟಾಗಿ ರುಬ್ಬಿದ್ವಿ ಅಂದ್ರೆ. ಹಿಂಗಾಗಿ ಒಂದು 5 ಗಂಟೆಗೆಲ್ಲ ನಾವು ಇದನ್ನ ಮಿಕ್ಸಿ ಮಾಡ್ಕೊಂಡ್ವಿ ಅಂದ್ರೆ ಬೆಳಗ್ಗೆ ನಮ್ಗೆ ಚೆನ್ನಾಗಿ ಹುದಿಗೆ ಬರ್ತೈತಿ. ಅದಕ್ಕೋಸ್ಕರ ನಾನು ಬೇಗನೆ ನೆನೆ ಹಾಕಿನಿ, ಅಷ್ಟ ಬೇಗನೆ ರುಬ್ಬೋಣಂತ.
ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಸೈಡಿಗೆ ಇಟ್ಬಿಡೋಣ. ಸಾಯಂಕಾಲ ರುಬ್ಬೋಣಂತ ಸ್ನೇಹಿತರೆ. ರುಬ್ಬುವಾಗ ಇದಕ್ಕೆ ಇನ್ನೊಂದು ಪದಾರ್ಥನ ಸೇರಿಸಿ ರುಬ್ಬುತ್ತೇನೆ ನಾನು. ಯಾವಾಗ್ಲೂ ಅದೇ ರೀತಿ ಮಾಡೋದು. ಮತ್ತು ಈ ಹಿಟ್ಲಿಂದನೇ ನಾನು ಏನು ಮಾಡ್ತೀನಿ ಅಂದ್ರೆ, ಅದಕ್ಕೋಸ್ಕರ ಇದ್ರೊಳಗೆ ಏನೈತಲ್ಲ ಪಡ್ಡು, ಎಲ್ಲ ರೀತಿ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಮಾಡ್ಬೋದು, ಖಾಲಿ ದೋಸೆ ಮಾಡ್ಬೋದು, ಸೆಟ್ ದೋಸೆ ಮಾಡಬಹುದು, ಮಸಾಲೆ ದೋಸೆ ಮಾಡ್ಬೋದು, ಉತ್ತಪ್ಪ ಮಾಡ್ಬೋದು. ಈ ಒಂದು ಬ್ಯಾಟರ್ಲೆ ಚೆನ್ನಾಗಿ ಆಗ್ತೈತಿ. ಸೊ ಅದಕ್ಕೋಸ್ಕರ ರುಬ್ಬೋ ಮುಂದೆ ಇನ್ನೊಂದು ಪದಾರ್ಥ ಹಾಕಿ ರುಬ್ಬೋಣಂತ. ಅಲ್ಲಿವರೆಗೆ ನೆನೆಲಿ ಸ್ನೇಹಿತರೆ. ಸ್ನೇಹಿತರೆ, ಇದು ರಾತ್ರಿ ನೋಡ್ರಿ 5 ಗಂಟೆಗೆಲ್ಲ ರುಬ್ಬಬೇಕಂದೆ, ಬಟ್ ನಾನು ಹೊರಗಡೆ ಹೋಗಿದ್ದೆ. ಹೀಗಾಗಿ ನಾನು ಹೋಗಿ ಬರೋದ್ರೊಳಗೆ ಅಂದ್ರೆ ಕಾವೇರಿ ರುಬ್ಬಾಕತ್ತಿದ್ಲು. ರುಬ್ಬಾಕತ್ತಿದ್ಲು ಅಂದ್ರೆ ಏನು ನೆನೆಸಿಟ್ಟಿದ್ದೆ ಅದನ್ನೆಲ್ಲ ರುಬ್ಬ್ಯಾಡ್ರಿ ಈಗ ಆಲ್ರೆಡಿ. ಈಗ ಇನ್ನೊಂದು ಇಂಗ್ರೀಡಿಯೆಂಟ್ ನಾವೇನು ಹಾಕ್ತೀವಿ ಅಂದ್ರೆ ರೈಸ್ ಹಾಕ್ತೀವಿ ನೋಡ್ರಿ. ನಾವು ರೈಸ್ ಹಾಕೇ ಮಾಡ್ತೀವಿ ನಾವು ಯಾವಾಗಿದ್ರೂ. ಬೆಳಗ್ಗೆ ಮಾಡಿದಂಥ ರೈಸ್ ಆಗಿರ್ಬೋದು, ಇಲ್ಲ ಈಗ ನೀವು ಬಿಸಿದ ಮಾಡಿದ್ರೂ ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬಿ ಹಾಕ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ ಈ ರೀತಿ ಹಾಕಿ ಮಾಡೋದ್ರಿಂದ. ಮತ್ತು ಹಳಸಂಗಿಲ್ಲೇನೋ ಅನ್ನ ಹಾಕಿದ್ರೆ ಅಂತ ಕೇಳಿದ್ರೆ ಲಾಸ್ಟ್ ಟೈಮ್, ಏನೂ ಆಗಂಗಿಲ್ಲ ರೀ. ಮಸ್ತ್ ಸ್ಪಾಂಜಿಯಾಗಿ ಸಾಫ್ಟಾಗಿ ಚೆನ್ನಾಗಿ ಬರ್ತಾವೆ, ಟೇಸ್ಟೂ ಅಷ್ಟೇ ಸೂಪರಾಗಿರ್ತಾವೆ. ಮತ್ತು ನಿಮ್ಗೆ ರೈಸ್ ಹಾಕಕ್ಕೆ ಇಷ್ಟನೇ ಇಲ್ಲಪ್ಪ ಅಂತಂದ್ರೆ ನೀವು ಯಾವ ಗ್ಲಾಸ್ಲೆ ಮೆಜರ್ಮೆಂಟ್ ಮಾಡಿ ಅಕ್ಕಿ ಅದು ಎಲ್ಲ ಹಾಕಿರ್ತೀರಲ್ಲ, ಅದೇ ಗ್ಲಾಸ್ಲೇನ ಒಂದು 10 ನಿಮಿಷ ಮುಂಚೆ, ರುಬ್ಬಕ್ಕಿಂತ ಒಂದು 10 ನಿಮಿಷ ಮುಂಚೆ ಅದೇ ಗ್ಲಾಸ್ಲೆ ಅರ್ಧ ಗ್ಲಾಸಷ್ಟು ಅವಲಕ್ಕಿನ ನೆನೆಸಿ ಇಟ್ಟು ಅದನ್ನು ಕೂಡ ರುಬ್ಬಿ ಸೇರಿಸ್ಬೋದು. ಅನ್ನದ ಬದಲಿಗೆ ಅದನ್ನು ಕೂಡ ಮಾಡ್ಬೋದು, ಅದು ಕೂಡ ಚೆನ್ನಾಗಿರ್ತೈತಿ. ನಾವು ಮಾತ್ರ ಯಾವಾಗಿದ್ರೂ ರೈಸನ್ನು ಹಾಕೋದು. ಏನೋ ಅವತ್ತು ರೈಸ್ ಇರಲಿಲ್ಲಪ್ಪ ಅಂದ್ರೆ ಮಾತ್ರ ಅವಲಕ್ಕಿನ ನೆನೆಸಿ ಸೇರಿಸಿರ್ತೀವಿ ಸ್ನೇಹಿತರೆ. ಮತ್ತು ಅನ್ನನೂ ಸಾಫ್ಟಾಗಿ ರುಬ್ಬಿ ಎಲ್ಲನೂ ಚೆನ್ನಾಗಿ ಈ ರೀತಿ ನೋಡ್ರಿ ಕಾವೇರಿ ಮಾಡಕತ್ತಾಳ. ಇದೇ ರೀತಿ ಮಸ್ತಾಗಿ ಕೈಲೇ ಮಿಕ್ಸ್ ಮಾಡ್ಬೇಕ್ರಿ. ನಾವು ಎಷ್ಟು ಚೆನ್ನಾಗಿ ಕೈಲೇ ಎಷ್ಟು ಮಾಡ್ತೀವಲ್ಲ, ಮಿಕ್ಸೂ ನೀಟಾಗಿ ಚೆನ್ನಾಗಿ ಆಗ್ತೈತಿ. ಆಮೇಲೆ ಏನಾಗ್ತೈತಿಲ್ಲ, ಕೈಲೇ ಮಾಡೋದ್ರಿಂದ ಹಿಟ್ಟು ಲಘು ಹುದಿಗೆ ಬರ್ತೈತ್ರಿ ಚೆನ್ನಾಗಿ. ನಮ್ಮ ಕೈ ಶಾಖಕ್ಕೆ ಚಲೋ ಆಗ್ತೈತಿ. ಅದಕ್ಕೆ ಕೈಲೇನ ಮಿಕ್ಸ್ ಮಾಡಿರಿ ಮಸ್ತಾಗೆ ಈ ರೀತಿಯಾಗಿ ನೋಡ್ರಿ. ಮಸ್ತ್ ಬೀಟ್ ಮಾಡಿ ಹೆಂಗೆ ಮಾಡಕತ್ತಾಳ ಕಾವೇರಿ ಅದೇ ರೀತಿ ಮಿಕ್ಸ್ ಮಾಡ್ಬೇಕಾಕೈತಿ. ನೋಡ್ತಾ ಇದ್ರಲ್ಲ. ಸೊ ಇಷ್ಟು ಮಿಕ್ಸ್ ಮಾಡಿ ಇದನ್ನು ಮುಚ್ಚಿ, ಈಗ ಭಾಳ ಥಂಡಿ ಇರೋದ್ರಿಂದ ಇದ್ರ ಮ್ಯಾಗ ಸ್ವಲ್ಪ ದಪ್ಪಂದು ಏನಾದರೂ ದಪ್ಪನ್ ಟವಲ್ಲು, ಬೆಡ್ಶೀಟು ಏನಾದರೂ ಅದ್ರ ಮ್ಯಾಲೆ ಹಾಕ್ರಿ. ಸ್ವಲ್ಪ ಬೆಚ್ಚಗಾದ್ರೆ ಹುದಿಗೆ ಬರ್ತೈತಿ, ಇಲ್ಲಂದ್ರೆ ಹುದ್ಗಂಗನ ಇಲ್ಲ ಹಿಟ್ಟು ಈ ಥಂಡಿಗೆ. ಹಂಗೆ ಮಾಡಿ ಇಟ್ರೆ ಹುದುಗ್ತೈತಿ ನೋಡ್ರಿ. ಇದಿಷ್ಟು ಪಡ್ಡಿನ ಹಿಟ್ಟು. ಇನ್ನು ಬೆಳಗ್ಗೆ ಏನೈತಲ್ರಿ ನೋಡೋಣಂತೆ ಎಷ್ಟು ಹುದುಗ್ತೈತಿ ಏನಂತ. ಮತ್ತು ಪಡ್ಡು ಕೂಡ ಮಾಡಿ ತೋರಿಸ್ತೀನಿ, ಹೆಂಗೆ ಬರ್ತಾವಂತ ತೋರಿಸ್ತೇನೆ ನಿಮ್ಗೆ, ಎಷ್ಟು ಸ್ಪಾಂಜಿಯಾಗಿ ಬರ್ತಾವಂತ ಅದನ್ನು ಕೂಡ ಶೇರ್ ಮಾಡ್ತೀನಿ ಸ್ನೇಹಿತರೆ. ಸೊ ಇದು ಬೆಳಗ್ಗೆ ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ರಾತ್ರಿನ ಎಲ್ಲ ರುಬ್ಬಿ ಅಂತೂ ಇಟ್ಟಿದ್ವಿ. ನಾನಂತೂ ಒಂದೆರಡು ಮ್ಯಾಟ ಹಾಕಿಬಿಟ್ಟಿದ್ದೆ ಅದ್ರ ಮೇಲೆ, ಕುಕ್ಕರ್ ಮೇಲೆ ಬೆಚ್ಚಗಿರಲಿ ಅಂತ. ನೋಡ್ರಿ ಎಷ್ಟು ಚೆನ್ನಾಗಿ ಹುದಿಗೆ ಬಂದೈತೆ ಅಂಥೇಳಿ. ನೀವು ಸ್ವಲ್ಪ ಹಿಂದೆ ಹೋಗಿ ನೋಡ್ಬೋದು ಎಷ್ಟು ಇತ್ತು ಹಿಟ್ಟು, ಎಷ್ಟು ಉಬ್ಬೈತೆ ಅಂಥೇಳಿ. ಮತ್ತು ತೋರಿಸ್ತೇನೆ ನೋಡ್ರಿ, ಚೆನ್ನಾಗಿ ಹುಳಿ ಬಂದಿತ್ತು. ಇಷ್ಟು ಥಂಡಿದ್ರೂ ಆ ರೀತಿ ಮಾಡಿಟ್ಟಿದ್ವಲ್ಲ, ಪರವಾಗಿಲ್ಲ, ಚಲೋ ಬಂದಿತ್ತು. ನೋಡ್ತಾ ಇದ್ದೀರಲ್ಲ.
ಈ ರೀತಿಯಾಗಿ ಬರ್ಬೇಕು ನೋಡ್ರಿ. ಎಷ್ಟು ಹುದುಗ್ತೈತಲ್ರಿ ಹಿಟ್ಟು ಅಷ್ಟು ಚೆನ್ನಾಗಿ ಬರ್ತಾವೆ ನೋಡ್ರಿ. ಎಷ್ಟು ಚಂದ ಫರ್ಮೆಂಟ್ ಆಗೈತಿ, ಕಾಣಿಸ್ತಾ ಇರ್ಬೋದು ನಿಮ್ಗೆ. ಈ ರೀತಿಯಾಗಿ ಬರ್ಬೇಕು ನೋಡ್ರಿ. ಈಗ ಏನೈತಲ್ಲ, ನೀಟಾಗಿ ಒಂದ್ಸರಿ ಫುಲ್ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದ್ಸರಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಈಗ ಬೇಕಾದ್ರೆ ಸ್ಪೂನ್ಲೆ ಮಾಡಿರಿ, ನಡೀತೈತಿ. ಚಲೋ ತಂಗೆ ಮಿಕ್ಸ್ ಮಾಡಿ ನೀವು ಇಷ್ಟೂ ಬಳಸೋರು ಇದ್ರಂದ್ರೆ ಇಷ್ಟಕ್ಕೂ ಉಪ್ಪು ಸೋಡಾ ಹಾಕ್ಕೋಬೋದು. ನನಗೆ ಇಷ್ಟು ಬೇಕಾಗಂಗಿಲ್ಲ, ನಮ್ಗೆ ಇದೊಂದು 2 ಸಲ ಅಥವಾ 3 ಸಲ ಆಗ್ತೈತಿ ಹಿಟ್ಟು. ನನಗೀಗ ಎಷ್ಟು ಬೇಕಲ್ಲ ಅಷ್ಟು ಸ್ವಲ್ಪ ತಕ್ಕೊಳ್ತೀನಿ. ಅದನ್ನು ತಕ್ಕೊಂಡು ಅದಕ್ಕಷ್ಟೇ ಉಪ್ಪು ಹಾಕ್ಕೊಳ್ತೀನಿ ಮತ್ತು ಒಂದೇ ಒಂದು ಚಿಟಿಕೆ ಸೋಡಾ ಹಾಕ್ಕೊಳ್ತೀನಿ. ಇನ್ನೂ ಕೂಡ ಸ್ಪಾಂಜಿಯಾಗಿ ಬರ್ತಾವಂತ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಅವು ಕೂಡ ಚೆನ್ನಾಗಿ ಬರ್ತಾವೆ. ನಾ ಒಂದು ಚಿಟಿಕೆ ಹಾಕ್ತೀನಿ ಸೋಡಾನ ನೋಡಿರಿ. ಈಗ ಎಷ್ಟು ಬೇಕು ಅಷ್ಟನ್ನು ತಕ್ಕೊಳಕತ್ತೀನಿ. ಯಾಕಂದ್ರೆ ಫ್ರಿಜ್ನಾಗ ಇಡ್ತೀವಲ್ರಿ, ಉಪ್ಪು ಹಾಕಿ ಇಟ್ಟರೆ ಅಷ್ಟೊಂದು ಸರಿ ಬರಂಗಿಲ್ಲ ಹಿಟ್ಟು, ಜಾಸ್ತಿ ಹುಳಿ ಬಂದುಬಿಡ್ತೈತಿ. ಅದಕ್ಕೆ ಯಾವಾಗಿದ್ರೂ ಅಷ್ಟೇ ನಾನು ಫ್ರಿಜ್ನಾಗ ಇಡೋದಿತ್ತಂದ್ರೆ ಉಪ್ಪು ಹಾಕ್ದೇನೆ ಇಡ್ತೀನಿ. ಇನ್ನೊಂದು ಸರಿಕ ದೋಸೆ ಮಾಡ್ಕೊಂಡ್ರೆ ನಮ್ಗೆ ಸರಿ ಹೋಗ್ಬಿಡ್ತೈತಿ ಹಿಟ್ಟು ನೋಡಿರಿ. ಇಷ್ಟು ತಕ್ಕೊಂಡೇನಿ. ಈಗ ಇದಕ್ಕೆ ಎಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಚಿಟಿಕೆ ಸೋಡಾ ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ದು ಪಡ್ಡಿನ ಬ್ಯಾಟರ್ ರೆಡಿ ನೋಡಿರಿ. ಸೋಡಾ ಹಾಕಿದ ಮೇಲೆ ಚೆನ್ನಾಗಿ ಬೀಟ್ ಮಾಡ್ಬೇಕು ಹಿಟ್ಟು. ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಉಬ್ಬತೈತ್ರಿ ಅದು ಇನ್ನಟ ಹಿಟ್ಟು. ಮತ್ತು ಇದರಿಂದ ಏನಾಗ್ತಾವಲ್ಲ, ಪಡ್ಡು ಮಸ್ತ್ ಸ್ಪಾಂಜಿ ಬರ್ತಾವೆ ರೀ. ಈಗ ನೋಡಿರಿ ಪಡ್ಡಿನ ಹಂಚು ಇಟ್ಟೀನಿ, ಎಣ್ಣೆ ಹಾಕಾಕತ್ತೀನಿ ನೋಡಿರಿ. ಫಸ್ಟ್ ಟೈಮ್ ಸ್ವಲ್ಪ ಜಾಸ್ತಿ ಹಾಕಬೇಕು, 1-2 ಡ್ರಾಪ್ ಇನ್ನೂ ಹೆಚ್ಚು ಹಾಕಬೇಕು ಫಸ್ಟ್ ಟೈಮ್. ಈಗ ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಬೇಕು ರೀ. ಅಂದ್ರೆ ಅಂಟ್ಕೊಳ್ಳಂಗಿಲ್ಲ, ಚೆನ್ನಾಗಿ ಎದ್ದು ಬರ್ತಾವೆ ಪಡ್ಡು. ಈ ರೀತಿ ಮಾಡಿದರೆ ಎಲ್ಲ ಕಡೆ ಹತ್ತೈತಿ ಎಣ್ಣೆ. ಸೊ ಈಗೇನೈತಿ, ಕಾದೈತ್ರಿ, ಹಂಚು ಕಾದೈತಿ. ಈಗ ಬ್ಯಾಟ್ರ್ ಹಾಕೊಂಡು ನೋಡ್ರಿ. ಮತ್ತು ಪಡ್ಡಿಂದ ಏನು ಹೋಲ್ಸ್ ಅದಾವಲ್ರಿ, ಅದು ಫುಲ್ಲಾಗಿ ಹೊರಗೆ ಬರುವಂಗೆ ಹಾಕ್ಬಾರ್ದ್ರಿ, ಇಷ್ಟೇ ಇಷ್ಟು ಹಾಕ್ಬೇಕ್ರಿ ನೋಡ್ರಿ ಬ್ಯಾಟರ. ಅಷ್ಟ ಚೆನ್ನಾಗಿ ಹಾಕಿ ನಾವು ಮೇಲೇನಾದರೂ ಅದ್ರದ್ದು ಒಂದು ಮುಚ್ಚಳ ಮುಚ್ಚಿ ಮೀಡಿಯಮ್ ಫ್ಲೇಮ್ನಾಗ ಚೆನ್ನಾಗಿ ಬೇಯಿಸ್ಕೊಳ್ಬೇಕ್ರಿ. ಹೈ ಫ್ಲೇಮ್ ಯಾವಾಗೂ ಇಡಬಾರ್ದು ರೀ, ಯಾಕಂದ್ರೆ ಲಘುನ ಇವೇನಾಗ್ತಾವೆ ಕಪ್ಪಾಗ್ತಾವೆ ನಿಮ್ಗೆ ಹೊರಗಡೆಯಿಂದ, ಬಟ್ ಒಳಗಡೆ ಹಿಟ್ಟು ಹಿಟ್ಟು ಹಂಗೆ ಉಳಿದು ಬಿಡ್ತಾವ್ರಿ. ಅದಕ್ಕೆ ಮೀಡಿಯಮ್ ಫ್ಲೇಮ್ನಾಗ ಚೆನ್ನಾಗಿ ಬೇಯಿಸ್ಕೊಳ್ಬೇಕ್ರಿ. ಹಂಗೆ ಬೇಯಿಸ್ಕೊಂಡ್ರೆ ಇವು ಕೇಕ್ ಹೆಂಗಿರ್ತಾವಲ್ರಿ, ಕೇಕ್ ಬ್ರೆಡ್ ಆ ರೀತಿಯಾಗಿ ಬರ್ತಾವ್ರಿ ಪಡ್ಡು. ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ಮತ್ತು ಚೆನ್ನಾಗಿ ಬೆಂದಿರ್ತಾವೆ, ಟೇಸ್ಟ್ ಆಗ್ತಾವ್ರಿ. ಸೊ ಈ ರೀತಿಯಾಗಿ ಮುಚ್ಚಿ ಮೀಡಿಯಮ್ ಫ್ಲೇಮ್ನಾಗ ಬೇಯಿಸ್ಕೋಬೇಕು. ಈಗ ನೋಡ್ರಿ, ಹೊಳ್ಳಿಸಿ ಹಾಕೊಂಡು ನೋಡ್ರಿ. ಈಗ ಏನೈತಿಲ್ಲ, ಮ್ಯಾಲಿಂದೆಲ್ಲ ಡ್ರೈ ಆಗೈತಿ. ನೀವು ಬೇಕಿದ್ರೆ ಇಲ್ಲಿನೂ ಕೂಡ ಎಣ್ಣೆ ತುಪ್ಪ ಏನಾದರೂ ಹಾಕ್ಕೋಬೋದು. ನಾನು ಸ್ಟಾರ್ಟಿಂಗ ಜಾಸ್ತಿ ಹಾಕೇನಲ್ರಿ, ಹಾಕಂಗಿಲ್ಲ ಈಗೇನ, ಹಂಗೆ ಟರ್ನ್ ಮಾಡ್ತೀನಿ.
ಕಲರ್ ಕೂಡ ಅಷ್ಟೇ ರೀ, ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ. ಯಾಕಂದರೆ ಕಡಲೆಬೇಳೆ ಮೆಂತ್ಯ ಹಾಕಿರ್ತೀವಲ್ಲ, ಕಲರ್ ಮಸ್ತಾಗೆ ನೋಡ್ರಿ ಎಷ್ಟು ಚಂದ ಬಂದಾವ. ಮತ್ತು ಹೊರಗಡೆ ಲೇಯರ್ ಏನೈತಲ್ರಿ ಸಿಕ್ಕಾಪಟ್ಟೆ ಕ್ರಂಚಿ ಇರ್ತೈತ್ರಿ, ಒಳಗಡೆ ಅಷ್ಟು ಸಾಫ್ಟಾಗಿ ಬರ್ತಾವೆ ರೀ ಪಡ್ಡು. ನಾವು ಯಾವಾಗ ಮಾಡಿದ್ರೂ ರೇಷನ್ ಅಕ್ಕಿಲೇನ ಮಾಡೋದು. ಖಂಡಿತವಾಗ್ಲೂ ಟ್ರೈ ಮಾಡಿರಿ, ಎಲ್ಲರೂ ಮಾಡೇ ಮಾಡಿರ್ತೀರಿ. ಬಟ್ ಈ ಒಂದು ಅಳತೆಯಲ್ಲಿ ಈ ಒಂದು ಇಷ್ಟು ಸಾಮಗ್ರಿಗಳನ್ನು ಹಾಕಿ ಮಾಡಿ ನೋಡಿರಿ, ಸೂಪರ್ ಟೇಸ್ಟಿಯಾಗಿ ಬರ್ತಾವೆ. ಮತ್ತು ನಾ ಹೇಳ್ದಾಗೆ ಇದೇ ಬ್ಯಾಟರ್ಲೆ ಎಲ್ಲ ರೀತಿ ದೋಸೆ ಮಾಡ್ಕೊಳ್ಬೋದು. ನೋಡೋಣಂತ ನಾನು ನೆಕ್ಸ್ಟ್ ಇದೇ ಬ್ಯಾಟ್ರಲ್ಲೇ ದೋಸೆ ಮಾಡಿದ್ರು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದ್ರಾಗ 2-3 ಥರನೂ ದೋಸೆ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸಖತ್ತಾಗಿ ಬರ್ತಾವೆ. ಅದಕ್ಕೋಸ್ಕರ ನಾ ಮಾಡ್ತಾಯಿದ್ದೆ. ಮತ್ತು ಸ್ನೇಹಿತರು ಗೊತ್ತಿರ್ಲಾರ್ದವ್ರು ಕೇಳೇ ಕೇಳ್ತಾರೆ ರೆಸಿಪಿನ, ಹೆಂಗೋ ಮಾಡ್ತಾಯಿದ್ದೆ, ನೆನಪು ಕೂಡ ಆಯ್ತು ನನಗೆ, ಅದಕ್ಕೋಸ್ಕರ ಶೇರ್ ಮಾಡಿದೆ. ಇದ್ರ ಜೊತೆಗೆ ನಾನು ಕೊಬ್ಬರಿ ಮತ್ತು ಪುಟಾಣಿ ಚಟ್ನಿ ಮಾಡಿದ್ದೆ, ಅದನ್ನು ಕೂಡ ರೆಡಿ ಮಾಡೀನಿ. ನಾವು ಪಡ್ಡಿಗೆ ಚಟ್ನಿ ಅಷ್ಟೇ ಮಾಡ್ತೀವಿ ರೀ, ಸಾಂಬಾರು ಅದು ಏನು ಮಾಡಲ್ಲ, ಚಟ್ನಿ ಅಷ್ಟೇ ಮಾಡ್ಕೊಳ್ತೀವಿ. ಚೆನ್ನಾಗಿ ಅನ್ನಿಸ್ತೈತೆ. ಸ್ವಲ್ಪ ಖಾರ ಖಾರ ಮಾಡ್ತೀವಿ ಪಡ್ಡಿಗೆ, ಚೆನ್ನಾಗಿ ಅನ್ನಿಸ್ತೈತೆ. ಯಾಕಂದ್ರೆ ಅದು ಒಂದೇ ಇರ್ತೈತಲ್ಲ ರೀ, ಸಾಂಬಾರದು ಇರಲ್ಲಲ್ಲ. ಚಟ್ನಿನ ಸ್ವಲ್ಪ ಖಾರ ಖಾರ ಮಾಡ್ಕೊಂಡ್ರೆ ಎರಡರದ್ದು ಕಾಂಬಿನೇಷನ್ ಸಖತ್ತಾಗಿರ್ತೈತಿ. ನೀವು ಬೇಕಿದ್ರೆ ಪುಟಾಣಿ ಬದಲಿಗೆ ಶೇಂಗಾ ಕೂಡ ಹಾಕಿ ಚಟ್ನಿ ಮಾಡ್ಕೊಳ್ಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರ್ತೈತಿ ಸ್ನೇಹಿತರೆ. ನೋಡಿರಿ ಮಸ್ತಾಗಿ ರೆಡಿ ಆದವು ಪಡ್ಡು, ಚೆನ್ನಾಗಿ ಬಂದಾವೆ. ಇವನ್ ಮಾತ್ರ ಮೀಡಿಯಮ್ ಫ್ಲೇಮ್ನಾಗ ನೀಟಾಗಿ ಬೇಯಿಸ್ಕೊಳ್ಬೇಕ್ರಿ. ಮಸ್ತ್ ಅಂದ್ರೆ ಮಸ್ತ್ ಬಂದಾವೆ ನೋಡ್ರಿ. ಸ್ನೇಹಿತರೆ, ಪಡ್ಡು ಚಟ್ನಿ ರೆಡಿ ಆದ್ವು. ಕಾವೇರಿನೂ ರೆಡಿ ಆದ್ಲ, ಪೂಜೆ ಮಾಡಾಕತ್ತಾಳ. ಸೊ ಆಕಿದ ಟಿಫನ್ ರೆಡಿ ಮಾಡಿ ನೋಡ್ರಿ ಪ್ಲೇಟ. ಮತ್ತು ಪಡ್ಡು ಕೂಡ ತೋರ್ಸಾತೀನಿ, ನೋಡ್ತಾ ಇರ್ಬೋದು ಎಷ್ಟೊಂದು ಸಾಫ್ಟಾಗಿ ಬಂದಾವ ಅಂಥೇಳಿ. ನಿಜವಾಗ್ಲೂ ಸಖತ್ತಾಗಿ ಬರ್ತಾವೆ, ತುಂಬಾ ಇಷ್ಟಪಡ್ತಾರೆ ಎಲ್ಲರೂ ಕೂಡ. ನೀವು ಕೂಡ ಮಾಡಿರಿ, ಟ್ರೈ ಮಾಡಿರಿ ರೆಸಿಪಿನ.
ಸೊ ಹೇಳಿದ ಹಾಗೆ ಕೊಬ್ಬರಿ ಮತ್ತು ಹುರ್ಗಡ್ಲೆ ಅಥವಾ ಪುಟಾಣಿ ಚಟ್ನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕೀನಿ. ಕಲರ್ ಸ್ವಲ್ಪ ಗ್ರೀನಿಶ್ ಆಗೈತಿ, ಸಖತ್ತಾಗಿತ್ತು ಕಾಂಬಿನೇಷನ್ನು. ಹೇಳ್ದ ಹಾಗೆ ಪೂಜೆ ಮಾಡಕತ್ತಾಳ ಅಂತ ಹೇಳಿದ್ನಲ್ಲ, ಈಗ ಕಾವೇರಿ ಟಿಫನ್ ಮಾಡಕತ್ತಾಳು. ಪೂಜೆ ನೋಡ್ರಿ ಎಷ್ಟು ಸಖತ್ತಾಗೈತೆ ಅಂತೇಳಿ. ದಾಸವಾಳ ಹೂವಂತೂ ಸಿಕ್ಕಾಪಟ್ಟೆ ಬಿಡ್ತಾವೆ ಗಿಡದಾಗ. ಅದ್ರ ಜೊತೆಗೇನ ಶಾವಂತಿಗೆ ಹೂನು ಅಂದರೆ ಯೆಲ್ಲೋ ಕಲರು ವೈಟ್ ಕಲರು ತೊಗೊಂಡ್ಬಂದಿದ್ದೆ ಮೊನ್ನೆ ಮಾರ್ಕೆಟಿಗೆ ಹೋದಾಗ. ಸೊ ಅವನು ಕೂಡ ಹಾಕ್ಯಾಳು. ಹೂ ಇದ್ರೆ ಅಲಂಕಾರವಾಗಿ ಪೂಜೆ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೈತೆ ನೋಡ್ರಿ. ಅಷ್ಟ ಪ್ರಶಾಂತ ಅನಿಸ್ತೈತಿ, ಚೆನ್ನಾಗಿ ಅನಿಸ್ತೈತಿ. ಬೆಳಗ್ಗೆ ಬೆಳಗ್ಗೆ ನಮ್ಮ ಮಗಳು ಮಾಡಿ ಹೋಗ್ಬಿಡ್ತಾಳೆ ಪೂಜೆನ. ಬೆಳಗ್ಗೆ ಲಘು ಪೂಜೆ ಆತಂದ್ರೆ ಮನೆಯೊಳಗೇನೋ ಒಂದು ದೇವಸ್ಥಾನದ ಒಂದು ವಾತಾವರಣ ನಿರ್ಮಾಣ ಆಕೈತಿ. ಮನಸ್ಸಿಗೂ ಶಾಂತಿ, ನೆಮ್ಮದಿ, ಮನೆಗೂ ಒಳ್ಳೇದಂತ ಹೇಳಿ. ಸ್ನೇಹಿತರೆ, ಹೇಳಿದೆ ನಿಮ್ಗೆ ಒಂದು ಪುಟಾಣಿ ಆರ್ಡ್ರ್ ಐತಿ ಇವತ್ತು ಅಂತ ಹೇಳಿ. ಏನಪ್ಪ ಅಂತಂದ್ರೆ ಕೊರದ ಹಿಟ್ಟಿನ ಪಲ್ಯ ಮತ್ತು ಎಣ್ಗಾಯಿ ಬದ್ನಿಕಾಯಿ ಚಪಾತಿದು. ಸೊ ಇಬ್ಬರೇ ಮೆಂಬರ್ಗೆ, ಆಂಟಿ ಅಂಕಲ್ ಇದ್ದಾರೆ ಅವರು, ಸೊ ಅವರಿಗೆ ಮಾಡಿಕೊಡೋದಿತ್ತು, ಹೀಗಾಗಿ ಮಾಡಿದೆ ನೋಡ್ರಿ. ಮತ್ತು ಇದ್ರದ್ದು ಕಂಪ್ಲೀಟ್ ರೆಸಿಪಿ ಏನೈತಲ್ಲ ನಿಮ್ಗೆ ಈ ವಿಡಿಯೋ ಕೆಳಗೆ ಏನು ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಅಲ್ಲಿ ಸಿಗ್ತೈತಿ ಇದ್ರದ್ದು ಕಂಪ್ಲೀಟ್ ರೆಸಿಪಿ. ಸೊ ಚೆಕ್ಔಟ್ ಮಾಡ್ಕೊಳ್ರಿ, ನೀವು ಕೂಡ ಟ್ರೈ ಮಾಡಿರಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿಯಾಗಿರ್ತೈತಿ. ಇದನ್ನ ಇನ್ನೂ ಪೀಸಸ್ಸಾಗಿ ಕಟ್ ಮಾಡ್ಬೇಕು ನಾನು. ಜಸ್ಟ್ ಈಗ ಸ್ಪ್ರೆಡ್ ಮಾಡೀನಿ. ಮತ್ತು ಮ್ಯಾಲೆ ಸ್ವಲ್ಪ ಒಣ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಹಾಕೀನಿ. ಇನ್ನು ಇದ್ರ ಮೇಲೆ ಬಿಳಿ ಎಳ್ಳು ಹಾಕ್ತಾರ, ಗಸಗಸೆ ಹಾಕ್ತಾರ, ಅಲಂಕಾರಕ್ಕೆ ಏನು ಬೇಕು ಅದನ್ನ ಹಾಕ್ಕೊಳ್ಬೋದು. ನಾ ಸಿಂಪಲ್ಲಾಗಿ ಇಷ್ಟನ್ನು ಹಾಕಿದ್ದೀನಿ ನೋಡ್ರಿ. ಇದನ್ನು ನಮ್ಗೆ ಯಾವ ಶೇಪ್ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡಬೇಕು. ಕಟ್ ಮಾಡಿದ ಮೇಲೆ ತೋರಿಸ್ತೀನಿ, ಸ್ವಲ್ಪ ಆರ್ಬೇಕು ಸ್ನೇಹಿತರೆ. ಅದ್ರ ಜೊತೆಗೆ ಎಣ್ಗಾಯಿ ಬದ್ನಿಕಾಯಿ. ಸೊ ನೋಡ್ತಾ ಇರ್ಬೋದು, ಟೆಂಪ್ಟಿಂಗ್ ಆಗೈತಿ. ಟೆಂಪ್ಟಿಂಗ್ ಅಂದ್ರೆ ಟೆಂಪ್ಟಿಂಗ್ ಆಗೈತಿ. ಸೊ ನೋಡ್ತಾ ಇರ್ಬೋದು, ನೋಡ್ತಾ ಇದ್ರಲ್ಲ, ಸಖತ್ ಅಂದ್ರೆ ಸಖತ್ ಬಂದೈತಿ. ಸೊ ರೆಡಿ ಆಗೈತಿ. ಇನ್ನೇನು ಬಿಸಿ ಬಿಸಿ ಚಪಾತಿ ಮಾಡಿ ಕೊಟ್ಟು ಕಳಿಸ್ತೀನಿ. ತಮ್ಮಾಗ ಹೇಳೀನಿ ಬರಾಕ. ಸೊ ತಮ್ಮ ಹೋಗಿ ಕೊಟ್ಟು ಬರ್ತಾನೆ ಸ್ನೇಹಿತರೆ. ಎರಡು ರೆಸಿಪಿ ನಿಮ್ಗೆ ಸಿಗ್ತಾವೆ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಬಿಸಿ ಚಪಾತಿನೂ ರೆಡಿ ಆದ್ವು. ಹಂಗೆ ಮತ್ತು ತಮ್ಮಗೂ ಫೋನ್ ಮಾಡೀನಿ, ಬಂದ್ಬಿಡಪ್ಪ ಎಲ್ಲ ರೆಡಿ ಐತಿ, ಅವ ಇದು ಕೊಡಿ ಅಂತ ಹೇಳಿ. 1:30 ಆಗ್ತಾ ಬಂತ ಟೈಮ, ಮತ್ತು ಊಟ ಟೈಮಿಗೆ ಕೊಡೋದಿತ್ತಲ್ರಿ. ಹೀಗಾಗಿ ಮತ್ತು ಬದ್ನಿಕಾಯಿ ಪಲ್ಯನೂ ಸಣ್ಣ ಪಾತ್ರೆಗೆ ತೆಗೆದೆ ನೋಡ್ರಿ. ಮತ್ತು ನೋಡ್ರಿ, ಕೊರದ ಹಿಟ್ಟಿನ ಪಲ್ಯ ಅಂತೂ ಮಸ್ತ್ ಅಂದ್ರೆ ಮಸ್ತಾಗ್ಯಾವ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ಸೈಜಲ್ಲೇ ನಾನು ಕಟ್ ಮಾಡಿದ್ದೀನಿ. ಈಗೇನೈತಿ, ತಮ್ಮ ಬಂದ ಬಡ ಬಡ ಅವನಿಗೆ ಕೊಟ್ಬಿಡ್ತೀನಿ ರೀ ಸ್ನೇಹಿತರೆ. ಕಸ್ಟಮರ್ದು ಪ್ಯಾಕ್ ಮಾಡಿದೆ, ಅದೇ ರೀತಿ ಅಪ್ಪಾಜಿಗೂ ಪ್ಯಾಕ್ ಮಾಡಿದೆ ನೋಡ್ರಿ. ಸ್ಪೆಷಲ್ ಪಲ್ಯ ಆಗಿದ್ವು ಇವತ್ತು. ಸೊ ಹೀಗಾಗಿ ಅಪ್ಪಾಜಿಗೂ ಬಿಸಿ ಚಪಾತಿ ಮತ್ತು ಎರಡು ಪಲ್ಯನೂ ಕೂಡ ಪ್ಯಾಕ್ ಮಾಡಿ ಕೊಟ್ಟೆ. ಒಂದು ಕವರ್ ಎಲ್ಲೋ ಕವರ್ ಮನೆಗೆ ಕೊಟ್ಟು ವೈಟ್ ಕವರ್ ಕಸ್ಟಮರಿಗೆ ಹೋಗಿ ಕೊಟ್ಟು ಬರ್ತಾನೆ ರೀ ತಮ್ಮ. ಸೊ ಇದಿಷ್ಟು ಇವತ್ತಿನ ಬ್ಲಾಗ್ ಆಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಧನ್ಯವಾದ.